ಪ್ರಸಂಗ ಪ್ರಹ್ಲಾದರಾಜರಿಗೆ ಅವರ ಗುರುಗಳು ಶಂಡಾಮರ್ಕರ್ ತಂದ ಅವರಪ್ಪನ ಹತ್ರ ಬಿಟ್ಟು, ಇವನ್ ರಿಪೇರಿ ಮಾಡೋ ಯೋಗ್ಯತೆ ನಮಗಿಲ್ಲ, ಇವನ್ನೇನಾರು ಇನ್ನು 2-3 ದಿನ ನಮ್ಮ ಸ್ಕೂಲಲ್ಲಿ ಇಟ್ಕೊಂಡ್ಬಿಟ್ರೆ ಇರೋ ಹುಡುಗರನ್ನೆಲ್ಲ ರಿಪೇರಿ ಮಾಡಿಬಿಡ್ತಾನೆ, ಏನು ಮಾಡ್ತೀರೋ ಮಾಡ್ಕೊಳ್ಳಿ ನಿಮ್ಮ ಹುಡುಗನ್ನ ಅಂತ ತಂದುಬಿಟ್ರು. ಅವರಪ್ಪಂಗೆ ಭಾರೀ ಸಿಟ್ಟು ಬಂತು. ಅವರಪ್ಪ ಕೇಳ್ದ, ನಾನು ಇಡೀ ಜಗತ್ತು ಎಲ್ಲ ಕಡೆ ತಿರ್ಕೊಂಡು ಬಂದಿದ್ದೀನಿ, ದೇವರು ಅಂತ ಯಾರಿಲ್ಲ, ಈ ಜಗತ್ತಿಗೆ ನಾನೇ ಒಡೆಯ, ನಾನೇ ಜಗದೀಶ್ವರ, ಎಲ್ಲಿದ್ದಾನೆ ಆ ನಿನ್ನ ದೇವರು ಅಂತಂದ. ಭಾರಿ ಗಟ್ಟಿ. ಯಾಕಂದರೆ ಅವನು ತಿಳಿದ ತತ್ವದಲ್ಲಿ ಅವನಿಗೆ ಭಾರಿ ನಂಬಿಕೆ, ದೇವರಿಲ್ಲ ಅಂತ ಅವನ ನಂಬಿಕೆ, ಅವನ ನಾಸ್ತಿಕದ ಪ್ರತಿರೂಪ. ಅವನು ಹೇಳ್ತಾನೆ ನಾನು ವೈಕುಂಠಕ್ಕೂ ಹೋಗಿದ್ದೆ ಅಂತ. ಅದು ಯಾವ ವೈಕುಂಠಕ್ಕೆ ಹೋಗಿದ್ನೋ ಗೊತ್ತಿಲ್ಲ. ನಮ್ಮವರು ವೈಕುಂಠಕ್ಕೆ ಹೋಗಿ ಹೋಗಿ ಬರ್ತಿರ್ತೀವಿ, ಆ ಥರ ಅವನು ಯಾವ ವೈಕುಂಠಕ್ಕೆ ಹೋಗಿದ್ನೋ, ನಾನು ನಾರಾಯಣನ್ ನೋಡಲಿಲ್ಲ ಅಂದ. ಎಲ್ಲಿದ್ದಾನ ನಿನ್ನ ದೇವರು? ಈ ಪ್ರಹ್ಲಾದ ಅವನು ಎಷ್ಟು BP rice ಮಾಡ್ಕೊಂಡು ಹೇಳಿದ್ರು ಇವಷ್ಟೇ cool person, cool cool cool. ಪ್ರಹ್ಲಾದರಾಜರಂದ್ರಂತೆ ಸಹಿ ಸರ್ವತ್ರ, ಎಲ್ಲ ಕಡೆ ಇದ್ದಾನೆ ಎಂದುಬಿಟ್ರು. ಅಪ್ಪ ನೀನು ಕೇಳೋ ಪ್ರಶ್ನೆಯೇ, ರಂಗನ ಬಗ್ಗೆ ಕೇಳಿದ ಪ್ರಶ್ನೆಯೇ ರಾಂಗ್ ಪ್ರಶ್ನೆ. ಎಲ್ಲರೂ ಒಂದು ಕಡೆ ಇರೋವನ್ನ ಎಲ್ಲಿದ್ದಾನೆ ಅಂತ ಕೇಳಿದ್ರೆ ಇಲ್ಲಿಲ್ಲ ಅಲ್ಲಿದ್ದಾನೆ, ಅಲ್ಲಿಲ್ಲ ಇಲ್ಲಿದ್ದಾನೆ ಅಂತ ಹೇಳಬಹುದು. ಎಲ್ಲ ಕಡೆ ಇರುವವನನ್ನು ಎಲ್ಲಿದ್ದಾನೆ ಅಂತ ಕೇಳೋದೇ ಮೂರ್ಖ ಪ್ರಶ್ನೆ. ಎಲ್ಲ ಕಡೆ ಇದ್ದಾನೆ. ಅದ್ರ ಮೇಲೆ ಇನ್ನೊಂದು ಪ್ರಶ್ನೆ ಹಿರಣ್ಯಕಶ್ಯಪಗೆ, ಅಲ್ಲ ಎಲ್ಲ ಕಡೆ ಇದ್ದಾನೆ ಅಂದಮೇಲೆ ಎಲ್ಲರೂ ಒಂದು ಕಡೆ ಕಾಣಬೇಕಿತ್ತಲ್ಲ, ಎಲ್ಲಿ ಅವ್ರ ಕೆಲ್ಸಕ್ಕೆ ಬಂದಿದ್ದಾರಾ? ಬಂದಿದ್ದಾರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಇರ್ತಾರೆ. ಎಲ್ಲಿರ್ತಾರೆ? ಎಲ್ಲ ಕಡೆ ಇರ್ತಾರೆ, ಎಲ್ಲ ಕಡೆ ಇರ್ತಾರೆ, ಮತ್ತು ಕಾಣಲ್ಲ ಕಾಣಲ್ಲ. ಭಗವಂತ ಎಲ್ಲ ಠಾವಿನಲ್ಲಿ ಲಕುಮಿನಲ್ಲನಿದ್ದಾನೆ, ಕಾಣಲ್ಲ ಯಾಕೆ? ನಮ್ಮದು ಇದೇ ಪ್ರಾಬ್ಲಮ್ ರೀ. ನಮಗೆ ಚೆನ್ನಾಗಿ ಗೊತ್ತು ದೇವ್ರು ಎಲ್ಲಿದ್ದಾನೆ ಕೇಳಿದ್ರೆ ಯಾರು ಹೇಳ್ತೀರಿ? ಎಲ್ಲ ಕಡೆ ಇದ್ದಾನೆ ಅಂತ ಹೇಳ್ತಿರಲ್ಲ. ದಾಸರು ನಮ್ಮನ್ನು ಕ್ವಶನ್ ಮಾಡ್ತಾರೆ, ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ಇದ್ದಾನೆ ಅಂತ ಪುರಾಣ ಹೇಳಿದ್ರಿ ಕೇಳಿದ್ರಿ, ನೀವು ಎಲ್ಲಿ ನೋಡಿದಿರಿ ರಂಗನ? ಎಲ್ಲಿ ನೋಡಿದಿರಿ? ನೋಡಿದ್ರ ಯಾರಾದರೂ? ಆನ್ಸರೇ ಇಲ್ಲ. ಒಂದು ಪ್ರಶ್ನೆ ಕೇಳಿದ್ರೆ ದಾಸರು ಉತ್ತರ ಕೊಡುವ ಯೋಗ್ಯತೆ ಇಲ್ಲ. ಆ ಹಾಡನ್ನು ಹೇಳಿ ಹೇಳಿ ಹೇಳ್ತಿ, ಎಲ್ಲಿ ನೋಡಿದಿರಿ ಎಲ್ಲಿ? ದಾಸರಂತಾರೆ, ನಾನು ನಿನ್ನ ಕೇಳಿದ್ದಪ್ಪ, ನೀನು ನನ್ನೇ ತಿರುಗಿ ತಿರುಗಿ ಕೇಳಬೇಡ, ನೀನು 70 ವರ್ಷ ಭೂಲೋಕದಲ್ಲಿ ಇಷ್ಟು ಪುರಾಣ ಹೇಳದೆ ಕೇಳದೆ ಎಲ್ಲಿ ನೋಡಿದೀಯಾ ದೇವರನ್ನ ಹೇಳು.
ನಿಜ, ನಾವು ನಮಗೇನು ಕೋರೆದಾಡೆ ಇಲ್ಲದೇ ಇದ್ದರೂ ನಮ್ಮದು ಕೂಡ ದೇವರು ಎಲ್ಲಿ ಇಲ್ಲ, ಆದರೆ ಬಾಯಲ್ಲಿ ಮಾತ್ರ ಎಲ್ಲ ಕಡೆ ಇದ್ದಾನೆ, ಎಲ್ಲ ಕಡೆ ತೋರಿಸಿ. ಅದಕ್ಕೆ ಪ್ರಹ್ಲಾದರಾಜರು ಹಿರಣ್ಯಕಶ್ಯಪನಿಗೆ ಹೇಳ್ತಾರೆ, ನಿಂಗೆ ದೇವ್ರು ನೋಡಬೇಕು ಅಂತ ಆಸೆ ಇದೆಯಾ? ಒಂದು ಐಡಿಯಾ ಹೇಳ್ತೀನಿ, ಹಾಗೆ ಮಾಡು, ದೇವ್ರು ಕಾಣ್ತಾನೆ. ಈ ದ್ವೇಷ ಭಾವ ಬಿಡು, ಆಸುರ ಭಾವವನ್ನು ಬಿಡು, ಎಲ್ಲರ ಒಳಗೆ ಭಗವಂತ ಇದ್ದಾನೆ ಅಂತ ನೋಡು. ಸಮಂ ಮನೋದತ್ಸ್ವ, ನಿನ್ನ ಮನಸ್ಸನ್ನ ಸಮನಾದ ಆ ಭಗವಂತನಲ್ಲಿ ಇಡು. ಸಮ ಅಂದರೆ ಮಾ ಅಂದರೆ ಲಕ್ಷ್ಮಿ, ಮಾರ ಮಾ ಮಂಗಲ ದೇವತಾ, ಅವಳಿಂದ ಸಹಿತನಾದವ ಸಮ. ಲಕ್ಷ್ಮಿಯಿಂದ ಕೂಡಿಕೊಂಡೇ ಎಲ್ಲ ಕಡೆ ಇದ್ದಾನೆ, ಅವನ ಹೆಸರೇನು? ಸಮ. ಅವನನ್ನು ನೋಡು, ಎಲ್ಲರ ಒಳಗೆ ಆ ದೇವರಿದ್ದಾನೆ. ನಿನಗೆ ದೇವರನ್ನು ನೋಡುವ ಬಯಕೆ ಇಲ್ಲದಿದ್ದರೆ ದೇವ್ರಿಗೆ ಯಾಕೆ ನಿನ್ನ ನೋಡೋ ಬಯಕೆ ಇರುತ್ತೆ? ನಿಂಗಿರಬೇಕು, ದೇವರನ್ನು ನೋಡ್ಬೇಕು, ದೇವರನ್ನು ನೋಡ್ಬೇಕು, ದೇವರನ್ನು ನೋಡ್ಬೇಕು ಅಂಥೇಳಿ ಏನನ್ನಾದರೂ ನೋಡಿದಾಗೆಲ್ಲ ಅಲ್ಲಿದ್ದಾನ, ಇಲ್ಲಿದ್ದಾನ, ಇಲ್ಲಿದ್ದಾನ ಹುಡುಕಬೇಕು. ಇಡೀ ಜೀವನದ ಉದ್ದಕ್ಕೂ ದೇವರನ್ನು ಹುಡುಕುವವನೇ ನಿಜವಾದ ಬ್ರಾಹ್ಮಣ. ಬ್ರಹ್ಮಂ ಯೋ ಅಣತಿ. 70 ಆಯಿತು, 80 ಆಯಿತು, 60 ಆಯಿತು, ದೇವರ ಬಗ್ಗೆ ತಿಳ್ಕೊಳ್ಳೇ ಇಲ್ಲವೇ, ದೇವರನ್ನು ನೋಡುವ ಪ್ರಯತ್ನವೇ ಇಲ್ಲ ಅಂತ ಯಾರು ನಿಜವಾಗಿ ರೋಧಿಸ್ತಾನೆ, ಅಳ್ತಾನೆ, ಅವನಿಗೆ ದೇವರು ಯಾವುದಾದ್ರೂ ಒಂದು ಜನ್ಮದಲ್ಲಿ ಕಾಣ್ತಾನೆ. ಅಳೋದು ಕಾಮನ್ ರೀ, ನಾವೆಲ್ಲ ಅಳೋರೇ, ಹುಟ್ಟದಾಗಿಂದು ಸಾಯೋವರೆಗೂ ಅಳ್ತಿರ್ತೀವಿ. ಆದರೆ ದೇವರಿಗಾಗಿ ಅಳೋರು ಯಾರಿಲ್ಲ. ನಾ ದೇವ್ರು ನೋಡಲಿಲ್ಲ ಅಂತ ಯಾರು ಹತ್ತಿದ್ದು ನೋಡಿದ್ದೀರಾ? ಇಲ್ಲೇ ಇಲ್ಲ. ಗಂಡಿಗೆ ಹೆಣ್ಣು ಸಿಗಲಿಲ್ಲ ಅಂತ ಹತ್ತದ್ದಿದೆ, ಹೆಣ್ಣಿಗೆ ಗಂಡು ಸಿಕ್ಕಿಲ್ಲ ಅಂತ ಹತ್ತದ್ದಿದೆ, ಆಚಾರ್ಯ ಏಳಾದರೂ ಬಿಡ್ತಾರೋ ಇಲ್ವೋನೋ ಅಂತ ಹತ್ತದ್ದಿದೆ. ಹೀಗೆಲ್ಲ ನಮಗೆ ದುಃಖಗಳು, ಎಲ್ಲ ರೀತಿಯ ದುಃಖ ಇದೆ. ಆದರೆ ಯಾರಿಗೂ ಕೂಡ ಇಷ್ಟು ವಯಸ್ಸಾಯಿತು, ಇಷ್ಟು ಒಳ್ಳೆ ಜನ್ಮ ಬಂದಿತ್ತು, ನಾ ದೇವರು ನೋಡಲೇ ಇಲ್ವೇ ಎನ್ನುವ ದುಃಖ ಮಾತ್ರ ಯಾರಿಗಿಲ್ಲ. ಪ್ರಹ್ಲಾದರಾಜರು ಹೇಳ್ತಾರೆ, ನಿನ್ನ ಈ ಆಸುರಿ ಭಾವ, ದೈತ್ಯ ಸ್ವಭಾವ ಏನಿದೆಯಲ್ಲ, ಇದನ್ನು ಬಿಟ್ಟು ನೋಡು, ದೇವರು ಕಾಣಿಸ್ತಾನೆ. ನಮಗೆ ಈ ಅಹಂಕಾರದ ಪೊರೆ ಇದೆ. ನಾನು, ನನ್ನದು, ನನ್ನಿಂದ, ನನಗಾಗಿ, ನನ್ನ ಬಿಟ್ಟರೆ ನಿಲ್ಲ, ಸಿದ್ಧೋಹಂ ಬಲವಾನ್ ಸುಖಿ ಆಢ್ಯ ಅಭಿಜನವಾನ್ ಅಸ್ಮಿ ಕೋನ್ಯೋಸ್ತಿ ಸದೃಶೋಮ. ಈ ಅಹಂಕಾರದ ಕರ್ಟನ್ ನಿಮಗೆ ದೇವರು ಕಾಣಬೇಕಾದ್ರೆ ನೀವೆಲ್ಲ ಕಡೆ ಹೋದರೆ ಈ ದೇವಸ್ಥಾನದಲ್ಲಿ ಹಿಂಗೆ ಕರ್ಟನ್ ಹಾಕ್ಬಿಟ್ಟಿರ್ತಾರೆ. ನಮಗೆ ದೇವರಿಗೆ ನಡುವೆ 8 ಕರ್ಟನ್ ಇದೆ ರೀ. ಯಾವಾಗ ತೆಕ್ಕೊಳ್ತೀವೋ ಏನು ಕತೆಯೋ, ದೇವರಷ್ಟು ಸುಲಭಕ್ಕೆ ಕಾಣುವವ ಅಲ್ಲ.
ವಿಶುದ್ಧಾತ್ಮ, ವಿಜಿತಾತ್ಮ, ಜಿತೇಂದ್ರಿಯ, ಸರ್ವಭೂತಾತ್ಮ ಭೂತಾತ್ಮ, ಎಲ್ಲ ಪ್ರಾಣಿ ಪ್ರಪಂಚದ ಒಳಗೆ ಭಗವಂತ ಇದ್ದಾನೆ ಅಂತ ತಿಳಿದು ಯಾರು ಕರ್ಮವನ್ನು ಮಾಡ್ತಾನೆ ಅವನಿಗೆ ಯಾವ ಕರ್ಮ ಅಂಟಿಕೊಳ್ಳೋದಿಲ್ಲ. ಯಾಕಂದರೆ ಕರ್ಮದಿಂದಲೇ ಜೀವ ಬಂಧನಕ್ಕೆ ಒಳಗಾಗ್ತಾನೆ. ನಾವು ಏನು ಕರ್ಮ ಮಾಡಿ, ಕರ್ಮದಲ್ಲಿ ಸಾತ್ವಿಕ, ರಾಜಸ, ತಾಮಸ ಅಂತ ಮೂರು ಕರ್ಮಗಳಿದೆ. ಆದರೆ ತಾಮಸ ಮಾತ್ರ ಬಂಧಕ ಅಲ್ಲ, ರಾಜಸ ಮಾತ್ರ ಬಂಧಕ ಅಲ್ಲ, ಸಾತ್ವಿಕ ಗುಣವೂ ಕೂಡ, ಆ ಕರ್ಮವೂ ಕೂಡ ಬಂಧಕಕ್ಕೆ ಕಾರಣ ಆಗತ್ತೆ ದೇವರ ನೆನಪಿಲ್ಲ ಅಂತಾದರೆ. ನಿಮಗೊಂದು ಉದಾಹರಣೆ ಹೇಳ್ತೇನೆ. ಈಗ ಕೆಟ್ಟ ಕೆಲಸಗಳು ಬಂಧನಕ್ಕೆ ಕಾರಣ ಆಗತ್ತೆ, ಅದೆಲ್ಲರಿಗೂ ಗೊತ್ತಿರೋದೆ. ಒಳ್ಳೆ ಕೆಲಸವೂ ಕೂಡ ಬಂಧನಕ್ಕೆ ಕಾರಣ ಆಗತ್ರಿ. ಒಳ್ಳೆ ಕೆಲಸ, ದಾನ, ಧರ್ಮ, ಪಾಠ, ಪ್ರವಚನ, ಡೈಲಿ ಪುರಾಣಕ್ಕೆ ಬರೋದು ಬಂಧನಕ್ಕೆ ಕಾರಣ ಆಗಿಬಿಡುತ್ತೆ. ಹೌದಾ ಆಚಾರ್ಯ, ಸರಿ ಬಿಡಿ, ನಾಳೆಯಿಂದ ಬರಲ್ಲಪ್ಪ, ಹೀಗೆ ಎದ್ರು ಹೇಳ್ತೀವಿ. ಅಲ್ಲ, ಪ್ರವಚನಕ್ಕೆ ಬಂದರೆ ಬಂಧನಕ್ಕೆ ಕಾರಣ. ಓ, ಹೇಗೆ ಗೊತ್ತಾ? ನೀವು ಪ್ರವಚನಕ್ಕೆ ಬರ್ತಾ ಇರ್ತೀರಿ, ಬರುವಾಗ ಏನೋ ಒಂದು ಮಾತಿಗೆ ಬಂದಾಗ ನಾನು 25 ವರ್ಷದಿಂದ ಪ್ರವಚನ ಕೇಳ್ತಾ ಇದ್ದೀನಿ, ನನಗೆ ಹೇಳ್ಕೊಡ್ತೀರಲ್ಲ, ನಾನು ಕೇಳ್ತಾ ಇದ್ದೀನಿ ಅಂತ ಬಂದರೆ ಬಂಧನಕ್ಕೆ ಒಳಗಾದ್ರಿ ಅಂತಲೇ ಅರ್ಥ. ನೀವು ಕೇಳಿದ್ದಲ್ಲ, ದೇವರು ನಿಮಗೆ ಕೇಳುವ ಅವಕಾಶ ಮಾಡಿಕೊಟ್ಟರಿ. ಯೋಚನೆ ಮಾಡಿ, ನಿತ್ಯ ಪ್ರವಚನ ಕೇಳುವವರಿಗೂ ಒಮ್ಮೆ ಜೀವನದಲ್ಲಿ ಏನೋ ಹೆಚ್ಚು ಕಮ್ಮಿ ಆಯಿತು, ಹಾಸ್ಪಿಟ್ಲೈಸ್ ಆದರೂ, ಬೆಡ್ ರಿಡನ್ ಆದರೂ, 7 ಗಂಟೆ ಆಯಿತು, ಪ್ರವಚನಕ್ಕೆ ಮನಸ್ಸು ಹೋಗುತ್ತೆ, ಹೋಗ್ಲಿಕ್ಕಾಗಲ್ಲ, ಹೇಳಲಿಕ್ಕಾಗಲ್ಲ. ದೇವರು ನಮ್ಗೆ ಯಾರಿಗೆ ಏನಂಗೆ ಮಾಡಿಲ್ಲ, ಕೈಕಾಲು ಚೆನ್ನಾಗಿ ಕೊಟ್ಟಿದ್ದಾನಲ್ಲ, ಇದು ದೇವರು ಮಾಡಿದ ದೊಡ್ಡ ಉಪಕಾರ, ಅವನು ಮಾಡಿಸ್ತಾ ಇರೋದು. ಎಷ್ಟೋ ಜನ ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಕ್ಷಣ ಕ್ಷಣಕ್ಕೆ ನೂರಾರು ವಿಘ್ನಗಳ ನಡುವೆಯೂ ಕೂಡ ದೇವರ ಕಥೆಯನ್ನು ಕೇಳುವ ಸೌಭಾಗ್ಯ ಭಗವಂತ ಕೊಟ್ಟಿದ್ದಾನೆ ಅಂತಂದರೆ ಇದು ನಾವು ಮಾಡಿದ್ದಲ್ಲ, ಅವನು ಮಾಡಿಸ್ತಾ ಇರೋದು. ಈ ಎಚ್ಚರಿಕೆ, ಈ ಭಾವ ಯಾರಿಗಿಲ್ಲ ಅವನಿಗೆ ದೇವರು ಕಾಣೋಲ್ಲ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರ್ವನ್ನಪಿ ನಲಿಪ್ಯತೆ. ಯಾರು ದೇವರು ಇರುವ ಅರಿವಿನೊಂದಿಗೆ ಕರ್ಮವನ್ನು ಮಾಡ್ತಾ ಇದ್ದಾನೆ, ದೇವರು ನೋಡ್ತಾ ಇದ್ದಾನೆ, ದೇವರಿದ್ದಾನೆ. ನೋಡಿ, ನಿಮ್ಗೆ ಆಶ್ಚರ್ಯ, ಒಂದು ಉದಾಹರಣೆ ಹೇಳ್ತೇನೆ, ನಿಮಗೆಲ್ಲ ಗೊತ್ತಿರೋ ಕಥೆ. ವಿದುರ ಆ ಸಭೆಯಲ್ಲಿ ಇದು ತಪ್ಪು ಅಂದ. ಅವನ ಮನಸ್ಸಿನಲ್ಲಿ ಏನಿತ್ತು ಗೊತ್ತಾ? ದೇವರು ನೋಡ್ತಾ ಇದ್ದಾನೆ. ಎಲ್ಲಿ ನೋಡ್ತಾ ಇದ್ದ? ಎಲ್ಲರ ಒಳಗೆ ಇದ್ದಾನೆ. ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ, ಎಲ್ಲರ ಒಳಗೆ ಆ ಭಗವಂತ ಇದ್ದಾನೆ, ಅವನು ಪ್ರೀತನಾಗಲಿ, ಅವನು ನೋಡ್ತಾ ಇದ್ದಾನೆ. ನಾನು ಹೇಳೋದ್ರಿಂದ ದ್ರೌಪದಿಯ ವಸ್ತ್ರಾಪಹಾರದ ಕಾರ್ಯಕ್ರಮ ಕ್ಯಾನ್ಸಲ್ ಆಗದಿದ್ದರೂ ದೇವರು ಪ್ರೀತನಾಗಲಿ, ದೇವರು ನೋಡ್ತಾ ಇದ್ದಾನೆ ಎನ್ನುವ ಎಚ್ಚರಿಕೆಯಿಂದ ಕರ್ಮ ಮಾಡಿದ್ದಕ್ಕಾಗಿ ಅಲ್ಲಿ ಇದ್ದವರಿಗೆಲ್ಲ ಆ ಕರ್ಮ ಅಂಟ್ಕೊಳ್ತು, ಅವನೊಬ್ಬನಿಗೆ ಮಾತ್ರ ಅಂಟ್ಕೊಳ್ಳಿಲ್ಲ.
ಎಲ್ಲ ಮಹಾಭಾರತದಲ್ಲಿ ಎಲ್ಲ ಸತ್ತಾಯಿತು. ಒಂದಿನ ಗಾಂಧಾರಿ ಸತ್ತ ಮಕ್ಕಳನ್ನು ನೋಡಲಿಕ್ಕೆ ಕಣ್ಣಿಗೆ ಬಟ್ಟೆ ಕಟ್ಟಿದ ಕುರುಡಾದ ಗಾಂಧಾರಿ ರಣರಂಗಕ್ಕೆ ಹೋಗಿದ್ದಾಳೆ. ಎಂಥ ಪ್ರಸಂಗ ಸ್ವಲ್ಪ ನೀವು ಊಹೆ ಮಾಡಿಕೊಳ್ಳಿ. ಒಬ್ಬ ಕೈಗೆ ಬಂದ ಮಗ ಸತ್ರೇನೆ ಆ ತಾಯಿಯ ದುಃಖ, ಪುತ್ರಶೋಕಂ ನಿರಂತರಂ. 100 ಜನ ಮಕ್ಕಳು ಒಬ್ಬಳಿಯ, ಇಷ್ಟು ಜನ 101 ಜನ ರಣರಂಗದಲ್ಲಿ ಹೆಣವಾಗಿ ಬಿದ್ದಿದ್ದಾರೆ. ಈ ಗಾಂಧಾರಿ ಎಲ್ಲರನ್ನು ಹೋಗಿ ಮುಟ್ಟಿ ಮುಟ್ಟಿ ನೋಡಿ ನಂಬರ್ 1 ನಂಬರ್ 2 ದುರ್ಯೋಧನ ದುಶ್ಯಾಸನ ಹೀಗೆ ಅವಳು ಅಳ್ತಾ ಇದ್ದಾಳೆ. ನೋಡಿ, ಅದೇ ಡೇಟು ಕೃಷ್ಣ ಕೂಡ ಫಿಕ್ಸ್ ಮಾಡಿಕೊಂಡ, ಅವಳು ಹೋಗೋ ಡೇಟೆ, ಯಾಕೆ ಸುಮ್ಮನಿರಬಾರ್ದೆ, ಬೇರೆ ಡೇಟ್ ಹೋಗಬಾರ್ದೆ, ಅವತ್ತೇ ಹೋದ. ಪಾಂಡವರನ್ನ ಕರ್ಕೊಂಡು ಅವ್ರನ್ನ ಬೇರೆ ಮುಂದೆ ಬಿಟ್ಟು, ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮಂಗೆ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ಅಂತ 10 ಸತಿ ಹೇಳಿಸಿ, ಯಾಕೆ ಬೇಕ್ರಿ ಕೃಷ್ಣ ಬೇಕು, ಎಲ್ಲ ಅವನು ಏನು ಮಾಡಿದ್ರು ಸರಿಯಾಗಿರುತ್ತೆ, ಆದರೆ ಒಂದು ಒಳಗೆ ಏನೋ ಕಥೆ ಇಟ್ಕೊಂಡಿರ್ತಾನೆ. ಇವರೆಲ್ಲ ನಮಸ್ಕಾರ ಮಾಡಿದ್ರು. ಆ ಭೀಮ ಬರುವಾಗಲೇ ಹೇಳ್ತಾ ಬಂದ, ಈ ನನ್ನ ತೋಳುಗಳಿಂದಲೇ ನಿನ್ನ 100 ಜನ ಮಕ್ಕಳ ಪಾಪಿಗಳನ್ನು ಕೊಂದಿದ್ದೇನೆ. ಎಷ್ಟು ಹೊಟ್ಟೆ ಉರಿದಿರಬೇಡ. ಎಲ್ಲ ಮುಗಿದ ಮೇಲೆ ಗಾಂಧಾರಿ ಹೇಳ್ತಾಳೆ, ಕೃಷ್ಣ, ಈ ಅರ್ಜುನ ಈ ಭೀಮ ಹೇಳ್ಬೋದು ನಾನು ಕೊಂದೆ ನಾನು ಕೊಂದೆ ಅಂತ, ಆದರೆ ನಂಗೆ ಚೆನ್ನಾಗಿ ಗೊತ್ತು ಇವ್ರದ್ದು ಯಾರ್ದು ಏನು ನಡೆಯಲ್ಲ, ಎಲ್ಲ ನಿಂದೆ, ಈ ಯುದ್ಧವೂ ನಿಂದೆ, ಹೊಡೆದದ್ದು ನೀನೇ, ಎಲ್ಲವೂ ನೀನೇ. ನಂದು ಒಂದೇ ಪ್ರಶ್ನೆ, 100 ಮಕ್ಕಳನ್ನು ಪಡೆದ ಕುರುಡ ದಂಪತಿಗಳು ನಾವು, ನಮ್ಗೆ ಸಾಯೋ ಕಾಲಕ್ಕೆ ಎಳ್ಳು ನೀರು ಬಿಡಲಿಕ್ಕೆ ಒಂದು ಮಗನ ಉಳಿಸ್ಬಾರ್ದಿತ್ತ? 100 ಜನರಲ್ಲಿ ಹೋಗ್ಲಿ ಬೇಡ, ಅಳಿಯನ್ನಾರು ಉಳಿಸ್ಬಾರ್ದಿತ್ತೆ. ಯಾರು ಇಡೀ ಮನೆ ಒಳಗೆ ಪಿಂಡ ಹಾಕೋ ಜನವೇ ಇಲ್ಲ. ಏನು ನ್ಯಾಯ ಕೃಷ್ಣ, ಇಷ್ಟು ಮಕ್ಕಳನ್ನು ಹಡೆದರೂ ನನಗೆ ಅಂತ್ಯಕಾಲಕ್ಕೆ ಒಬ್ಬ ಮಗ ಊರುಗೋಲು ಇಲ್ಲದ ಹಾಗೆ ಮಾಡಿದೆಯಲ್ಲ, ಅಂಥ ತಪ್ಪು ನನ್ನ ಮಕ್ಕಳು ಏನು ಮಾಡಿದ್ರು? ಕ್ಷಮ ಮಾಡಲಿಕ್ಕೆ ಆಗದೇ ಇರುವಂತಹ ತಪ್ಪು ಮಾಡಿದ್ರ? ಕೃಷ್ಣ ಹೇಳ್ತಾನೆ, ಅಮ್ಮ ನಾನು ಅಪರಾಧ ಸಾವಿರವನ್ನು ಕ್ಷಮ ಮಾಡ್ತೇನೆ, ನಿನ್ನ ಮಕ್ಕಳು ಇಂಥ ಅಪರಾಧ ಮಾಡಿದ್ದಾರೆ, ಅದನ್ನು ನೋಡಿದವರಿಗೂ ಕೂಡ ಅವರ ಪಾಪ ಬಿಟ್ಟು ಹೋಗಬಾರ್ದು ಹಾಕಂತ ಹಾಕೊಳ್ಳುತ್ತೆ. ಏನಂಥ ಪಾಪ? ಗುರುಕುಲದ ಹಿರಿಯ ಸೊಸೆ ದ್ರೌಪದಿ. ದ್ರೌಪದಿ ಅಂದರೆ ದುರ್ಯೋಧನನಿಗೆ ಅಣ್ಣನ ಹೆಂಡತಿ. ದುರ್ಯೋಧನನಿಗೆ ಅಣ್ಣ ಯಾರು? ಧರ್ಮರಾಜ. ಜ್ಯೇಷ್ಠ ಭ್ರಾತ ಪಿತೃಸಮ, ತಂದೆಗೆ ಸಮ. ಅಣ್ಣ ಅಂದರೆ ತಂದೆಗೆ ಸಮ, ತಂದೆಯ ಹೆಂಡತಿ ತಾಯಿಗೆ ಸಮಾನ. ತಾಯಿಗೆ ಸಮಾನಳಾದ ಹೆಣ್ಣನ್ನು ತುಂಬಿದ ಸಭೆಯಲ್ಲಿ ತಂದು ಅವಳ ಸೆರಗಿಗೆ ಕೈ ಹಾಕಿದ್ನಲ್ಲ, ಇದನ್ನು ಮಾತ್ರ ಯಾರಿಗೂ ಈ ಪಾಪದಿಂದ ಮುಕ್ತಿ ಇಲ್ಲೇ ಇಲ್ಲ, ಅವರೆಲ್ಲ ಅನುಭವಿಸಲೇಬೇಕು. ಅದರೊಳಗೆ ಭೀಷ್ಮಾಚಾರ್ಯನೂ ಸೇರಿಸ್ದ, ದ್ರೋಣಾಚಾರ್ಯನೂ ಸೇರಿಸ್ದ. ಯಾಕೆಂದರೆ ದ್ರೌಪದಿ ಬರುವಾಗ ಮದಾಲ್ ಕೇಳಿದ ಭೀಷ್ಮಾಚಾರ್ಯನೇ, ನೀವು ಹೇಳಿ ಇದು ಸರಿಯಾ? ಮಾತೇ ಆಡಲಿಲ್ಲ ರೀ. ಅದಕ್ಕೆ ದೇವರು ಅವ್ರನ್ನ ಅಪೋಸಿಷನ್ ಪಾರ್ಟಿಲಿ ಹಾಕಿ ಅವರು ಎಷ್ಟೇ ಒಳಿತುಗಳನ್ನು ಮಾಡಿದರೂ ಕೂಡ ಭಗವಂತ ಅವರನ್ನ ವಿರುದ್ಧ ಪಕ್ಷದಲ್ಲಿಟ್ಟು ಅವರನ್ನ ಸಂಹಾರ ಮಾಡಿಸ್ಬಿಟ್ಟ. ಕರ್ಮ ಹೇಗೆ ಅಂಟಿಕೊಂಡು ಬಿಡತ್ತೆ ನೋಡ್ರಿ. ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರುವನ್ನಪಿ ನ ಲಿಪ್ಯತೆ. ಒಟ್ಟು ತಾತ್ಪರ್ಯ, ಎಲ್ಲರ ಒಳಗೆ ಎಲ್ಲದರ ಒಳಗೆ ಭಗವಂತ ಇದ್ದಾನೆ ಎನ್ನುವ ಅರಿವಿನೊಂದಿಗೆ ಕರ್ಮವನ್ನು ಮಾಡಿದಾಗ ಯಾವ ಕರ್ಮದ ಪಾಪಗಳು ನಿಮ್ಮನ್ನು ಅಂಟಿಕೊಳ್ಳೋಲ್ಲ, ನಿಮಗದು ಪ್ರತಿಬಂಧಕ ಆಗೋಲ್ಲ. ನೈವತ್ ಕಿಂಚಿತ್ ಕರೋಮಿ ಯುಕ್ತೋ ಕರೋಮೀತಿ ಯುಕ್ತೋ ಮನ್ಯೇ ತತ್ತತ್ವವಿತ್. ಜ್ಞಾನಿಯಾದವ ನೈವ ಕಿಂಚಿತ್ ಕರೋಮಿ ಇತಿ ಯುಕ್ತಃ, ನಾನು ಏನನ್ನೂ ಮಾಡುವವ ಅಲ್ಲ ಅಂತ ಯಾರು ತಿಳಿದಿದ್ದಾನೋ, ಅಂದರೆ ನಾಹಂಕರ್ತ ಹರಿಕರ್ತ ಅಂತ ಯಾರು ತಿಳಿದಿದ್ದಾನೋ ಅವನೇ ತತ್ವವಿತು. ಚೆನ್ನಾಗಿ ತತ್ವವನ್ನು, ತತ್ವ ಅಂದರೆ ಭಗವಂತ, ಅವನನ್ನು ಚೆನ್ನಾಗಿ ತಿಳಿದವ ಜ್ಞಾನಿ. ಏನು ಮಾಡಲ್ಲ ಅಂದರೆ ಏನು, ಏನು ಮಾಡಲ್ಲ ಅಂದರೆ ಏನು ಗೊತ್ತಾ? ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಗ್ರನ್ ಗಚ್ಚನ್ ಸ್ವಪನ್ ಶ್ವಸನ್ ಪ್ರಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ಮಿಷನ್ನಪಿ ಇಂದ್ರಿಯಾಣಿ ಇಂದ್ರಿಯಾರ್ಥೇಶು ವರ್ತಂತ ಇವ ಧಾರಯತ್. ಪಶ್ಯನ್ ನೋಡುವಾಗ, ಕೇಳುವಾಗ, ಮುಟ್ಟುವಾಗ, ವಾಸನೆ ತೆಗೆದುಕೊಳ್ಳುವಾಗ, ಯಾವಾಗೂ ನಿಮ್ಮ ಇಂದ್ರಿಯಗಳಿಂದ, ಏಕಾದಶ ಇಂದ್ರಿಯಗಳಿಂದ, 11 ಇಂದ್ರಿಯಗಳಿಂದ, 5 ಕರ್ಮೇಂದ್ರಿಯ, 5 ಜ್ಞಾನೇಂದ್ರಿಯ, 1 ಮನಸ್ಸು, ಎಲ್ಲದರಿಂದ ನಡೆಯುವ ಎಲ್ಲ ಕರ್ಮಗಳು ಕೂಡ ಆ ಭಗವಂತ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಳ್ಬೇಕೇ ವಿನಃ ನಾನು ಏನನ್ನೂ ಮಾಡುವವ ಅಲ್ಲ, ಉಸಿರಾಡುವ ಶಕ್ತಿಯೂ ನನ್ನದಲ್ಲ. ಅಂತರಂಗದ ಉಸಿರ ಹೊರಗೆ ಬಿಟ್ಟು ಅಂತರಂಗಕ್ಕೆ ಸೇರುವ. ಈ ಉಸಿರಾಟದಲ್ಲಿ ಹೊರಗೊಂದ್ಸತಿ ಹೋಗುತ್ತೆ, ಒಳಗೊಂದ್ಸತಿ. ಇದು ಯಾವುದು ನಮ್ದಲ್ಲ ರೀ. ಹೊರಗೋದ್ರೆ ಹೊರಗೆ ಹೋದಾಗೆ, ಒಳಗೆ ತಗೊಳ್ಳೋ ಯೋಗ್ಯತೆ ಇಲ್ಲ. ಕೆಲವ್ರು ಒಳಗೆ ತೊಗೊಂಡಿರ್ತಾರೆ, ಹೊರಗೆ ಬಿಡ್ಲಿಕ್ಕಾಗೋಲ್ಲ. ಕ್ಷಣ ಕ್ಷಣಕ್ಕೆ ನಡೆಯುವ ಎಲ್ಲ ಕರ್ಮವನ್ನು ಆ ಭಗವಂತ ನಡೆಸ್ತಾ ಇದ್ದಾನೆ.
ಅಂತ ತಿಳ್ಕೊಳ್ಬೇಕು. ಇದು ಯಾರು ಹೀಗೆ ತಿಳ್ಕೊಂಡವ್ರು ಇದ್ರ ನಾವು ನೋಡೋದಾದರೆ ಭಾಗವತದಲ್ಲಿಯೇ ಇದಕ್ಕೆಲ್ಲ ಇದು ಪ್ರಮೇಯ. ಇದಕ್ಕೆಲ್ಲ ಉದಾಹರಣೆಗೆ ನೀವು ಸೀದಾ ಭಾಗವತಕ್ಕೆ ಹೋಗಿಬಿಡಬೇಕು. ಪ್ರಹ್ಲಾದರಾಜರ ಬಗ್ಗೆ ವೇದವ್ಯಾಸ ದೇವರು ಹೇಳ್ತಾರೆ, ನ್ಯಸ್ತ ಕ್ರೀಡನಕೋ ಬಾಲಃ ಜಡವನ್ ತನ್ಮನಾ ಸದಾ ಕೃಷ್ಣಗ್ರಹ ಗೃಹೀತಾತ್ಮ ನವೇದ ಜಗದೀದೃಶಂ ಆಸೀನಃ ಪರ್ಯಟನ್ ಅಶ್ನನ್ ಶಯಾನ ಪ್ರಬಿಬನ್ ಬ್ರುವನ್ ನಾನು ಸಂದದಯೇತಾನಿ ಗೋವಿಂದ ಪರಿರಂಭಿತಃ ಕ್ವಚಿತ್ ರೋದತಿ ಗೋವಿಂದ ಚಿಂತಾ ಚಂಚಲಚೇತನಃ ಕ್ವಚಿತ್ ಹಸತಿ ತಚ್ಚಿಂತಾಕ್ಲಾದ ಉದ್ಗಾಯತಿ ಕ್ವಚಿತ್. ಆಸೀನಃ ಪರ್ಯಟನ್ ಅಶ್ನನ್, ಕೂತಾಗ ನಿಂತಾಗ ಓಡಾಡುವಾಗ ಉಣ್ಣುವಾಗ ಯಾವಾಗಲೂ ಗೋವಿಂದ ಪರಿರಂಭಿತಃ, ಎಲ್ಲ ಸಮಯದಲ್ಲಿ ಭಗವಂತನ ನೆನಪೇ ಅವನಿಗಾಗ್ತಿತ್ತಂತೆ. ನಮಗೆ ಪೂಜೆ ಮಾಡೋ ಸಮಯದಲ್ಲಿ ದೇವ್ರ ನೆನಪು ಬಂದರೆ ಸಾಕಾಗಿದೆ ರೀ. ನಾವು ಎಲ್ಲವನ್ನು ಮರೆತು ದೇವರ ಪೂಜೆ ಮಾಡಬೇಕಂತೆ. ನಾವು ದೇವರನ್ನೇ ಮರೆತು ದೇವರ ಪೂಜೆ ಮಾಡ್ತೀವಿ. ನಾವು ಪೂಜೆ ಹೇಗೆ ಮಾಡ್ತೀವಿ ಅಂದರೆ ಎಲ್ಲವನ್ನೂ ಮರೆಯಲ್ಲ, ದೇವ್ರನ್ನೇ ಮರೆತು ಬಿಡ್ತೀವಿ. ಈ ಕೆಲವರು ಪೂಜೆ ಎಲ್ಲ ಆಯಿತು ಅಂತ ಪೆಟ್ಟಿಗೆ ಕಟ್ಟಿಟ್ಟು ಇನ್ನೇನು ಓಡಬೇಕು ಅಂತ ನೋಡ್ತಾರೆ, ಒಂದು ಸಾಲಿಗ್ರಾಮ ಹೊರಗೆ ಇರುತ್ತೆ, ದೇವ್ರನ್ನೇ ಹೊರಗಿಟ್ಟು ಪೆಟ್ಟಿಗೆ ಕಟ್ಟಾಕ್ಬಿಟ್ಟಿರುತ್ತೆ. ಇದು ನಮ್ಮ ಹಣೆ ಬರ. ಆದರೆ ನಿಂತಾಗ ಕೂತಾಗ ಏನೇನು ನಮ್ಮಿಂದ ಇಂದ್ರಿಯಗಳ ವ್ಯಾಪಾರ ನಡೀತಾ ಇದೆ, ಇದೆಲ್ಲ ಭಗವಂತ ಮಾಡಿಸ್ತಾ ಇದ್ದಾನೆ. ಪುರಾಣ ಈಸಿ ಹೇಳ್ಬೋದ್ರಿ, ಆದರೆ ಆ ಪ್ರಾಕ್ಟಿಕಲಿ ನಿಮ್ಗೆ ಅನುಭವಕ್ಕೆ ಬರಬೇಕು. ನೀವು ಒಂದು ಸತಿ ಪ್ರಯತ್ನ ಮಾಡಿದ್ರೆ ಖಂಡಿತ ಬರುತ್ತೆ. ಇಲ್ಲ ಆಗಲಾರದ್ದು ಯಾವುದೂ ಕೃಷ್ಣ ಹೇಳಿಲ್ಲ, ಆಗೋದೇ. ಆದರೆ ನಮಗೆ ಮನಸ್ಸಿಲ್ಲ. Where there is a will there is a way. ಮನಸ್ಸಿದ್ದರೆ ಮಾರ್ಗ. ನೀವು ನಡೆಯುವಾಗ ಕೂತಾಗ ನೋಡಿ, ಮೊದಲೆಲ್ಲ ಮೂರು ಮೂರು ಮೆಟ್ಲು ಜಂಪ್ ಹೊಡಿತಿದ್ದ ನಾವೇ ಈಗ ಒಂದು ಮೆಟ್ಲು ಹತ್ತಬೇಕಾದ್ರೆ ಗೋವಿಂದ ಗೋವಿಂದ ಅಂತ ಹತ್ತಬೇಕು ಅಂತ ಪರಿಸ್ಥಿತಿ. ಮೊದಲು ಹತ್ತದವರು ನಾನು ಅಂತ ಅಂದ್ಕೊಂಡ್ರಲ್ಲ, ಅದಕ್ಕೆ ಈಗ ದೇವರು ತೋರಿಸ್ತಾ ನೀನಾ ಹತ್ತು ನೋಡೋಣ ಈಗ ಅಂತ. ನೀವು ಮೊದಲು ನಾನಲ್ಲ ಅಂತ ಅಂದ್ಕೊಂಡಿದ್ರೆ ನೋಡಿ, ನಮ್ಮ ತಾತ ನಿಮ್ಮ ತಾತ ಎಲ್ಲ ಇಡೀ ಜೀವನದ ಉದ್ದಕ್ಕೆ ದೇವರ ನೆನಪಿನೊಂದಿಗೆ ಬದುಕು ನಡೆಸಿದ ಕಾರಣ 100ಆದರೂ ಮೆಟ್ಲು ಹತ್ತುತ್ತಿದ್ರು. ಈಗ 40ಕ್ಕೆ ಮಂಡಿ ನೋವು, 40ಕ್ಕೆ ಚಾಳೇಶ್ವರಿ, ಕಣ್ಗೊಂದು ಕನ್ನಡಕ, ಕೈಗೊಂದು ಸ್ಟಿಕ್ಕು, ಕಿವಿ ಗೋವಿಂದ. ಯಾಕೆಂದರೆ ಇದ್ದಾಗ ಚೆನ್ನಾಗಿ ಏನು ಹಾಕ್ಕೊಳ್ಬಾರ್ದು, ಪಾಪದ ಸಾಂಗ್, ಪಾಪ್ ಸಾಂಗ್ ಕೇಳಲಿಕ್ಕೆ ಕಿವಿಗೆ ಹಾಕ್ಕೊಂಡು ಹಾಕ್ಕೊಂಡು ಪುಣ್ಯದ ಸಾಂಗ್ ಕೇಳದ ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದೀರಿ. ನಿಮಗೆಲ್ಲ ಗೊತ್ತಿದೆ, ನಿಮ್ಮ ತಾತ ನಮ್ಮ ತಾತನಿಗೆ ಕಿವುಡು ಅನ್ನೋದು ಗೊತ್ತೇ ಇರಲಿಲ್ಲ, ಕುರುಡು ಗೊತ್ತಿರಲಿಲ್ಲ, BP ಅವರು ಯಾರಿಗೆ ಬಂದೇ ಇಲ್ಲ, ಶುಗರ್ ಅಂದರೆ ಗೊತ್ತೇ ಇರಲಿಲ್ಲ. ಸಾಯುವಾಗಲೂ ಸಕ್ಕರೆ ಮುಕ್ಕಿ ಮುಕ್ಕಿ ಸತ್ತವ್ರು ಎಷ್ಟೋ ಜನ ಇದ್ದಾರೆ. ಫಸ್ಟ್ ಕ್ಲಾಸ ತಿನ್ಕೊಂಡೇ ಇದ್ದರು. ಇವತ್ತು ನಾವು ಏನು ತಿಂದರೂ ಪ್ರಾಬ್ಲಮ್ಮೇ.
ಯಾಕೆಂದರೆ ಯಾವುದನ್ನು ದೇವರಿಗೆ ತೋರಿಸದೆ ತಿಂದಿದ್ದೀವಲ್ಲ, ತೋರಿಸದೆ ತಿಂದದ್ದೇ ಜಾಸ್ತಿ. ಅದಕ್ಕೆ ಇವತ್ತೇನು ತಿಂತೀಯ ತಿನ್ನು, ಅದೆಲ್ಲ ಶುಗರ್ ಮಾಡಿಬಿಟ್ಬಿಡ್ತೀನಿ ಅಂತಂತೇವೆ. ಏನು ತಿಂದರೂ ಶುಗರ್ ರೀ, ಏನು ಮಾಡಬೇಕು? ಕಡೆಗೆ ತೀರ್ಥ ತೊಗೊಂಡ್ರು ಶುಗರ್ ಬಂದರೂ ಬಂದ್ಬಿಡುತ್ತೆ, ಹೇಳಕ್ಕೆ ಬರಲ್ಲ. ಅದಕ್ಕೆ ಆಚಾರ ತೀರ್ಥ ತೊಗೊಳೋದು ಬಿಟ್ಬಿಟ್ಟಿದ್ದೀನಿ ಅಂತಾರೆ, ಹಿಂಗಾಗ್ಬಿಡುತ್ತೆ. ಆದ್ದರಿಂದ ಏನು ನಡೀತಾ ಇದೆ? ಸರ್ವಕರ್ಮಾಣಿ ಮನಸ ಸನ್ಯಾಸ್ತೆ ಸುಖಂ ವಶಿ ನವದ್ವಾರೇ ಪುರೇ ದೇಹಿ ನೈವ ಕುರ್ವನ್ನ ಕಾರಯನ್ ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭೋ ನ ಕರ್ಮ ಫಲ ಸಂಯೋಗಂ ಸ್ವಭಾವಸ್ತು ಪ್ರವರ್ತತೆ. 9 ದ್ವಾರಗಳಿಂದ ನಿರ್ಮಿತವಾದ ಈ ಶರೀರದ ಒಳಗೆ ವಾಸ ಮಾಡುವ ಜೀವ ಯಾವ ಇಂದ್ರಿಯಗಳಿಂದ ಯಾವ ವ್ಯಾಪಾರವನ್ನು ನಾನು ಮಾಡುವವ ಅಲ್ಲ, ನನ್ನ ಒಟ್ಟಿಗಿರುವ ದೇವ ಮಾಡ್ತಾ ಇದ್ದಾನೆ ಎನ್ನುವ ಎಚ್ಚರಿಕೆಯಿಂದ ಮಾಡಬೇಕು. 9 ದ್ವಾರಗಳು ಇರುವಂತಹ ಪುರ ಪಟ್ಟಣ ಈ ದೇಹ, ಇದರಲ್ಲಿ ವಾಸ ಮಾಡುವ ದೇಹಿ ಎಲ್ಲವನ್ನೂ ಭಗವಂತ ಮಾಡ್ತಾ ಇದ್ದಾನೆ. ನಾನು ಮಾಡೋಲ್ಲ, ನನಗೆ ಇನ್ನೊಬ್ಬರ ಕಡೆಯಿಂದ ಮಾಡಿಸುವ ಯೋಗ್ಯತೆಯೂ ಇಲ್ಲ. ಕೆಲವರು ಹೇಳ್ತಾರೆ, ಅವನ್ನ ನಾನೇ ಕನ್ವರ್ಟ್ ಮಾಡಿದ್ದು, ನನ್ನ ಉಪನ್ಯಾಸಕ್ಕೆ ಬಂದು ಚೇಂಜ್ ಆಗಿ ಇವತ್ತು ಸ್ವಲ್ಪ ಒಳ್ಳೆ ಮಾರ್ಗದೆ, ಎಲ್ಲ ನಾನೇ ಮಾಡಿದ್ದು ಅಂತಾನಲ್ಲ. ಹಾಗೆಲ್ಲ ಅನ್ಬಾರ್ದು. ಯಾರನ್ನು ಯಾರು ಏನೂ ಮಾಡಲಿಕ್ಕಾಗಲ್ಲ ರೀ. ಮಾಡಿಸುವ ಯೋಗ್ಯತೆಯೂ ಇಲ್ಲ, ಮಾಡುವ ಯೋಗ್ಯತೆಯೂ ಇಲ್ಲ. ಈ ಎರಡೂ ಭಗವಂತನ ಕೈಯಲ್ಲಿದ್ದೆ, ಅವನೇ ಮಾಡಿ ಮಾಡಿಸುವ. ನೋಡಿ, ನೀವು ಕನ್ನಡಿ ಮುಂದೆ ನಿಂತಾಗ, ಕನ್ನಡಿ ಮುಂದೆ ಈಗ ಹೋದ್ಮೇಲೆ ನಿಂತ್ಕೊಳ್ಳಿ, ಸುಮ್ಮನೆ ಕನ್ನಡಿ ಮುಂದೆ ನಿಂತ್ಕೊಳ್ಳಿ. ಆ ಕನ್ನಡಿ ಒಳಗಿರೋ ನಿಮ್ಮದು ಶ್ಯಾಡೋ ಪ್ರತಿಬಿಂಬ ಏನಾದ್ರು ಮೆಲ್ಲ ಕೈ ಎತ್ಬಿಟ್ರೆ ಓಡೋಗ್ಬಿಡ್ತೀರಿ. ಹಾಗೆ ಎತ್ತಬಾರ್ದು ಅದು. ನೀವು ಕೈ ಎತ್ತಿದ್ರೆ ಅದು ಎತ್ತಬೇಕು ಅಲ್ವಾ? ನೀವು ಕೈ ಎತ್ತಬೇಕಾದ್ರೆ ನಿಮ್ಮೊಳಗಿರುವ ದೇವರು ಎತ್ತಿ, ಈ ಕೈ ಒಳಗಿರುವ ದೇವರು ಎತ್ತಿ ನಿಮ್ಮನ್ನು ಎತ್ತಿಸಿದ್ದಕ್ಕೆ ಆ ಕೈ ಎತ್ತಿದ್ದು, ಇಲ್ಲದೇರಿಲ್ಲ. ಅನುಭವ ಕಾಲ ಘಟಿತ ವಿಷ್ಣು ಸ್ವಾತಂತ್ರ್ಯ ಸ್ಮೃತಿ. ನಮ್ಮ ಅನುಭವ ಕಾಲಕ್ಕೆ ಪರ್ಕೆ ಹಿಡ್ಕೊಂಡು ನೆಲ ಗುಡಿಸುವಾಗಲೇ ನಮಗೆ ನೆನಪು ಬರಬೇಕು, ಇದು ನಾನು ಗುಡಿಸ್ತಾ ಇಲ್ಲ ದೇವರೇ, ನೀನೇ ನನ್ನೊಳಗೆ ನಿಂತು ನಿನ್ನ ಮನೆಯನ್ನು ನಿನ್ನ ಪೂಜಾಗೋಸ್ಕರವಾಗಿ ಮಾಡಿಸ್ಕೊಳ್ತಾ ಇದೀಯಾ ಅನ್ನೋದು ಬರಬೇಕು. ನ ಕರ್ತೃತ್ವಂ ನ ಕರ್ಮಾಣಿ ಲೋಕಸ್ಯ ಸೃಜತಿ ಪ್ರಭು. ಹೌದಾ ಆಚಾರ್ಯ, ನಾಳೆಯಿಂದ ನಾನು ಹಾಗಿದ್ರು ಏನೂ ಮಾಡಲ್ಲ, ಸುಮ್ಮ ಕೂತ್ಕೊಂಡ್ಬಿಡ್ತೀನಿ. ಮಾಡಬೇಕು. ಹಿಂದೆ ನಿನ್ನೆ ಬಂತು ಎಲ್ಲ ಮಾಡಬೇಕು, ಏನೂ ಮಾಡಿಲ್ಲ ಅನ್ಬೇಕು. ಏನು ಮಾಡದ ಹಾಗೆ ಕಾಣ್ತಾನೆ ದೇವರು, ಎಲ್ಲ ಅವನೇ ಮಾಡಿದ ಅಂತ ತಿಳ್ಕೊಳ್ಬೇಕು. ಅಕರ್ಮದಲ್ಲಿ ಕರ್ಮವನ್ನು ನೋಡು, ಕರ್ಮದಲ್ಲಿ ಅಕರ್ಮವನ್ನು ನೋಡು. ನಾವೇ ಕರ್ಮ ಮಾಡ್ತಾ ಇದ್ದೀವಿ, ಮಾಡಿಲ್ಲ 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 ಅನ್ಬೇಕು, ಎಲ್ಲ ಮಾಡಬೇಕು. ಆಚಾರ್ಯ ಮಾಡಿ ಮಾಡಿಲ್ಲ ಅನ್ನೋದಕ್ಕಿಂತ ಮಾಡದೇ ಇರೋದೇ ಒಳ್ಳೆಯದಲ್ಲ. ಅದೇ ಯೋಗ, ಮಾಡಬೇಕು, ಮಾಡಿಲ್ಲ ಅನ್ಬೇಕು.